ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Kannada quiz bank ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ Kannada quiz bank ಯೂಟ್ಯೂಬ್ ಚಾನೆಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರೋ ಆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. Welcome to Kannada quiz bank YouTube channel. ಇಂದಿನ ಮೊದಲ ಪ್ರಶ್ನೆ, ಮದ್ಯದ ಪ್ರಭಾವದಿಂದ ಹೊರಬರಲು ಯಾವುದು ಉತ್ತಮವಾಗಿ ನೆರವಾಗುತ್ತದೆ? ನಿಮ್ಮ ಆಯ್ಕೆಗಳು ಮಜ್ಜಿಗೆ, ಎಳನೀರು, ಕಾಫಿ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಬಿ ಎಳನೀರು. ಮದ್ಯಪಾನದಿಂದ ದೇಹದಲ್ಲಿ ನಿರ್ಜಲೀಕರಣ ಉಂಟಾಗುತ್ತದೆ. ಎಳನೀರಿನಲ್ಲಿರುವ ಎಲೆಕ್ಟ್ರೋಲೈಟ್ಗಳು ದೇಹದ ತಂಪನ್ನು ಕಾಪಾಡಿ ತಲೆ ತಿರುಗುವಿಕೆಯನ್ನು ತಡೆಯುತ್ತವೆ. ಎರಡನೆಯ ಪ್ರಶ್ನೆ, ಮೂತ್ರ ವಿಸರ್ಜಿಸಲು ತೊಂದರೆ ಅನುಭವಿಸುತ್ತಿದ್ದರೆ ಅದಕ್ಕೆ ಕಾರಣವೇನು? ನಿಮ್ಮ ಆಯ್ಕೆಗಳು ಕಿಡ್ನಿ ಸ್ಟೋನ್, ಬ್ಯಾಕ್ಟೀರಿಯಾ, ಜಲೀಕರಣ, ಮೂತ್ರನಾಳ ಸೋಂಕು. ಸರಿಯಾದ ಉತ್ತರ ಆಪ್ಷನ್ ಎ ಕಿಡ್ನಿ ಸ್ಟೋನ್ ಮತ್ತು ಆಪ್ಷನ್ ಬಿ ಬ್ಯಾಕ್ಟೀರಿಯಾ. ಮೂತ್ರನಾಳದಲ್ಲಿ ಬ್ಯಾಕ್ಟೀರಿಯಾ ಮತ್ತು ಕಿಡ್ನಿ ಕಲ್ಲುಗಳು ಈ ತೊಂದರೆಗಾಗುವ ಪ್ರಮುಖ ಕಾರಣಗಳು. ಮೂತ್ರ ವಿಸರ್ಜನೆ ವೇಳೆ ಉರಿಯುವುದು, ನೋವು ಮತ್ತು ಕೆಲವೊಮ್ಮೆ ರಕ್ತ ಕಾಣಿಸಬಹುದು. ಮೂರನೆಯ ಪ್ರಶ್ನೆ, ನಲವತ್ತು ವರ್ಷದ ಬಳಿಕ ಪುರುಷರು ಸೇವಿಸಲೇಬೇಕಾದ ಆಹಾರ ಯಾವುದು? ನಿಮ್ಮ ಆಯ್ಕೆಗಳು ಚಿಕನ್, ಕೊಬ್ಬಿನ ಮೀನು, ಪಾಲಕ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರೋಟೀನ್, ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ಮತ್ತು ವಿಟಮಿನ್ ಕೆಗಳು ಆರೋಗ್ಯಕರ ಸ್ನಾಯು, ಹೃದಯ ಮತ್ತು ಮೂಳೆಗಳನ್ನು ಬಲಪಡಿಸುತ್ತವೆ. ನಾಲ್ಕನೆಯ ಪ್ರಶ್ನೆ, ಬಿಳಿ ಸೇಬುಗಳನ್ನು ಯಾವ ದೇಶದಲ್ಲಿ ಬೆಳೆಯಲಾಗುತ್ತದೆ? ನಿಮ್ಮ ಆಯ್ಕೆಗಳು ಅಮೆರಿಕ, ನ್ಯೂಜಿಲ್ಯಾಂಡ್, ನಾರ್ವೆ, ಐಸ್ಲ್ಯಾಂಡ್. ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ಬಿಳಿ ಸೇಬುಗಳು ಉತ್ತರ ಅಮೆರಿಕ, ಯುರೋಪ್ ಮತ್ತು ಏಷ್ಯಾದ ಕೆಲವು ಭಾಗಗಳಲ್ಲಿ ಬೆಳೆಯುತ್ತವೆ. ಐದನೆಯ ಪ್ರಶ್ನೆ, ರಕ್ತದ ಸಕ್ಕರೆಯ ಮಟ್ಟವನ್ನು ಸಮತೋಲನಗೊಳಿಸಲು ಖಾಲಿ ಹೊಟ್ಟೆಯಲ್ಲಿ ಯಾವುದನ್ನು ಸೇವಿಸಬೇಕು? ನಿಮ್ಮ ಆಯ್ಕೆಗಳು ಹಾಗಲಕಾಯಿ, ಕರಿಬೇವು, ಚಿಯಾ ಬೀಜ, ಜೀರಿಗೆ ನೀರು.
ಸರಿಯಾದ ಉತ್ತರ ಆಪ್ಷನ್ ಬಿ ಕರಿಬೇವು. ಕರಿಬೇವಿನ ಎಲೆಗಳು ರಕ್ತದ ಸಕ್ಕರೆಯ ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತವೆ. ಆರನೆಯ ಪ್ರಶ್ನೆ, ಮನುಷ್ಯ ತನ್ನ ಜೀವಿತ ಅವಧಿಯಲ್ಲೇ ನೆಡಲೇಬೇಕಾದ ಗಿಡಗಳು ಯಾವುವು? ನಿಮ್ಮ ಆಯ್ಕೆಗಳು ಬೇವಿನ ಗಿಡ, ವೀಳ್ಯದೆಲೆ, ಅಶ್ವತ್ಥ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಹಿಂದೂ ಧರ್ಮದಲ್ಲಿ ಈ ಗಿಡಗಳನ್ನು ನೆಡುವುದು ಒಳ್ಳೆಯ ಕರ್ಮವಾಗಿ ಪರಿಗಣಿಸಲಾಗಿದೆ. ಏಳನೆಯ ಪ್ರಶ್ನೆ, ಹೃದಯವನ್ನು ಸಂಪೂರ್ಣವಾಗಿ ಆರೋಗ್ಯಕರವಾಗಿಸುವ ಮದ್ಯಪಾನ ಯಾವುದು? ನಿಮ್ಮ ಆಯ್ಕೆಗಳು ಬಿಯರ್, ರಮ್, ಬ್ರಾಂದಿ, ಸೇಂದಿ. ಸರಿಯಾದ ಉತ್ತರ ಆಪ್ಷನ್ ಬಿ ರಮ್. ಸರಿಯಾದ ಪ್ರಮಾಣದಲ್ಲಿ ರಮ್ ಸೇವನೆ ಹೃದಯ ರೋಗವನ್ನು ಹೃದಯ ಆರೋಗ್ಯವನ್ನು ಕಾಪಾಡಲು ನೆರವಾಗುತ್ತದೆ. ಎಂಟನೆಯ ಪ್ರಶ್ನೆ, ಶಿವರಾತ್ರಿ ದಿನದಂದು ತಪ್ಪದೇ ಯಾವುದನ್ನು ತಿನ್ನಬೇಕು? ನಿಮ್ಮ ಆಯ್ಕೆಗಳು ಅಕ್ಕಿ, ತಂಬಿಟ್ಟು ಬಿಲ್ಲಪತ್ರೆ, ಬೆಲ್ಲದ ಹಣ್ಣು, ಸಿಹಿ ಗೆಣಸು. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಹಿ ಗೆಣಸು. ಶಿವರಾತ್ರಿ ಉಪವಾಸದ ಬಳಿಕ ದೀರ್ಘಕಾಲ ಶಕ್ತಿ ನೀಡುವ ಆಹಾರ ಸಿಹಿ ಗೆಣಸು. ಒಂಬತ್ತನೆಯ ಪ್ರಶ್ನೆ, ದೇಹದ ಶಾಖವನ್ನು ಕಡಿಮೆ ಮಾಡುವ ಉತ್ತಮವಾದ ಹಣ್ಣು ಯಾವುದು? ನಿಮ್ಮ ಆಯ್ಕೆಗಳು ಬಾಳೆಹಣ್ಣು, ಕಿತ್ತಳೆ, ಸೇಬು, ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು ಮತ್ತು ಆಪ್ಷನ್ ಬಿ ಕಿತ್ತಳೆ. ಬಾಳೆಹಣ್ಣು ಮತ್ತು ಕಿತ್ತಳೆ ದೇಹದ ತಾಪವನ್ನು ತಗ್ ತಗ್ಗಿಸಲು ಸಹಾಯಕವಾಗಿದೆ. ಹತ್ತನೆಯ ಪ್ರಶ್ನೆ, ಪಕ್ಷಿಗಳ ಮೊಟ್ಟೆಯ ಚಿಪ್ಪುಗಳು ಹೆಚ್ಚು ಪ್ರಬಲವಾಗಿರಲು ಕಾರಣವೇನು? ನಿಮ್ಮ ಆಯ್ಕೆಗಳು ಕ್ಯಾಲ್ಸಿಯಂ, ದೇಹದ ಉಷ್ಣತೆ, ಆಹಾರ ಕ್ರಮ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಲ್ಸಿಯಂ. ಮೊಟ್ಟೆಯ ಚಿಪ್ಪು ತೊಂಬತ್ತೈದು ಪರ್ಸೆಂಟ್ ಕ್ಯಾಲ್ಸಿಯಂ ಕಾರ್ಬೋನೇಟ್ನಿಂದ ಕೂಡಿದೆ. ಇದು ಅದನ್ನು ಬಲವಂತಿಸುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ Kannada quiz bank YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಈ ವಿಡಿಯೋವನ್ನು Share ಮಾಡಿ. Thanks for watching the video. ಧನ್ಯವಾದಗಳು.